ಇವತ್ತು ಹೆಬ್ಬೇವಿನ ಗಿಡ ತೋರಿಸ್ತೀನಿ ನೋಡ್ರಿ. ಕಾಣಿಸ್ತಾ? ಇದೇ ಹೆಬ್ಬೇವಿನ ಗಿಡ. ಮರ ಆಗಿಬಿಟ್ಟಿದೆ, ಗಿಡ ಅಲ್ಲ. ಆದರೆ ಈಗ ನೋಡಿ, ಇದೇನಾದರೂ ಹೆಬ್ಬೇವಿನ ಮರ ಬೇಕಂತಂದರೆ, ಅಂದರೆ ಗಿಡ ಬೇಕಂತಂದರೆ ನಮಗೆ ನರ್ಸರಿಯಲ್ಲಿ ಸಿಗುತ್ತೆ ಗಿಡಗಳು. ಅದು ಬೀಜ ನೋಡಿಲ್ಲ ನಾನು ಎಂದೂ. ಹಂಗೆ ಕಡ್ಡಿ ಇಕ್ಕಿ ಉಣ್ತಾರೋ ಅದು ಗೊತ್ತಿಲ್ಲ. ಆದರೆ ಇಲ್ಲಿ ಊಣಿರೋದು ಮಾತ್ರ ನರ್ಸರಿಯಿಂದ ತಂದಿರೋದೆ. ಆಮೇಲೆ ಈ ಹೆಬ್ಬೇವಿನ ಗಿಡ ಎಂತಕ್ಕಂದರೆ, ಇದು ಬೇವಿನ ಗಿಡಕ್ಕಿಂತ ಸ್ವಲ್ಪ ಸಾಫ್ಟ್ ಇರುತ್ತೆ ಎಲೆ. ಇದು ಮೇಕೆಗಳು ಕುರಿಗಳು ತಿಂತವೆ. ಹೆಂಗೆ ಸೆಡೆ ಸೊಪ್ಪು ಥರ. ಸೆಡೆ ಸೊಪ್ಪಿಗಿಂತ ಸ್ವಲ್ಪ ಹಾರ್ಡು, ಬೇವಿನ ಸೊಪ್ಪಿಗಿಂತ ಸ್ವಲ್ಪ ಸಾಫ್ಟು, ಆ ಥರ. ಇಷ್ಟೇ ನನಗೆ ಗೊತ್ತಿರೋದು ಈ ಬೇವಿನ ಗಿಡದಿಂದ. ಇದು ಗಿಡ ಮೂಲಿಕೆಗೆ ಬರುತ್ತೋ, ಅಂದರೆ ಔಷಧಿಗೆ ಬರುತ್ತೋ ಏನೋ ಗೊತ್ತಿಲ್ಲ. ಬೇವಿನ ಗಿಡ, ಹೆಬ್ಬೇವಿನ ಗಿಡ ಇದಿಷ್ಟು. ಯಾರಾದರೂ ಹೆಬ್ಬೇವಿನ ಗಿಡ ನೋಡಿಲ್ಲ ಅಂದರೆ ನೋಡ್ರಿ. ನಾನು ಈ ವಿಡಿಯೋ ಮಾಡ್ತಾ ಇರೋದೇನು ಗೊತ್ತಾ, ಗಿಡ ತೋರಿಸ್ತಾ ಇರೋದು ಅಷ್ಟೇ. ಈ ಗಿಡ ಇದ್ರ ಹೆಸ್ರೇನು ಅಷ್ಟೇ. ಅದು ಬಿಟ್ಟು ಇನ್ಯಾವುದೇ ಅದ್ರ ಬಗ್ಗೆ ತಿಳ್ಕೊಂಡು ವಿಡಿಯೋ ಅಂತೂ ಮಾಡ್ತಾ ಇಲ್ಲ ನಾನು. ನೋಡ್ರಿ, ಬೇವಿನ ಗಿಡ ಪೂರ ನೋಡ್ಕೊಬಿಡಿ. ಆಗಲೇ ಚೆನ್ನಾಗಿ ಉದ್ದಾಗ್ಬಿಟ್ಟಿದೆ. ಎಂದಾದರೂ ಚಿಕ್ಕ ಗಿಡ ಎಲ್ಲಾದರೂ ಕಂಡ್ರೆ ಅವಾಗ ತೋರಿಸ್ತೀನಿ. ನಿಮಗೆ ಬೇಕಂತಂದರೆ ಇದು ನರ್ಸರಿಲಿ ಸಿಗುತ್ತೆ, ಪಕ್ಕಾ ಸಿಗುತ್ತೆ. ನೀವು ಬೇಕಂದರೆ ತಂದು ಹಾಕೋಬೋದು. ಕುರಿ ಮೇಕೆಗೆಲ್ಲ ಸೊಪ್ಪು ಸಿಗುತ್ತೆ ತಂದರೆ, ಗಿಡ ಬೆಳೆಸ್ಕೊಂಡ್ರೆ. ಇಷ್ಟೇ ಈ ಹೆಬ್ಬೇವಿನ ಗಿಡ. ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ತುಂಬ ಧನ್ಯವಾದಗಳು. ಮತ್ತೆ ಮತ್ತೊಂದು ವಿಡಿಯೋ ಸಿಗೋಣ.